ನಿಮ್ಮ ಮನೇಲಿ ಏನಾದರೂ ಮದುವೆ, ಗುರುಪ್ರವೇಶ ಏನೇ ಇರಲಿ ಕಸ್ಟಮರ್ಸ್ಗೆ ಡೈರೆಕ್ಟಾಗಿ ನಮ್ಮ ಸ್ಟೋರಿಗೆ ಬನ್ನಿ. ನಮ್ಮ ಸ್ಟೋರಿಗೆ ಬಂದರೆ ಪ್ರತಿಯೊಂದು ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತೀವಿ. ನೋಡಿ, ಇವಾಗ ತೋರಿಸ್ತಾ ಇರೋದೆಲ್ಲ ಸೆಲೆಬ್ರಿಟಿ ಕಲರ್ ಕಾಂಬಿನೇಷನ್ಸ್ಗಳು. ನೋಡಿ, ಇವಾಗ ತೋರಿಸ್ತಾ ಇರೋದೆಲ್ಲ ಬಾಡಿ ಬಂದು ಪ್ರಿಂಟ್ ಬರುತ್ತೆ. ಇದೆಲ್ಲ ಬಂದು ಸರ್ ಜರಿ, ಅದಕ್ಕಿಂತ ಕ್ವಾಲಿಟಿ ಮೋರ್ ಇರುತ್ತೆ. ಕೆ ಎಸ್ I ಸಿಲಿ ಕೆಲಸ ಮಾಡೋರೇ ಬಂದು ನಮ್ಮ ಅಂಗಡಿಲಿ ತಗೋತಾರೆ. ನೋಡಿ ಸರ್, ಇವಾಗ ತೋರಿಸ್ತಾ ಇರೋದು ಕೋರಾ ಮಸ್ಲಿನ್ ಅಂತೀವಿ. ಇದೆಲ್ಲ ಬಂದು ಸರ್ ನಿಮಗೆ ಏಯ್ಟ್ ಡಬಲ್ ನೈನ್ ಬರುತ್ತೆ. ಇದೆಲ್ಲ ಬಂದು ನಿಮಗೆ ಬರೀ ಕಂಚಿನಲ್ಲಿ ಬ್ರೈಡಲ್ ವೇರ್ ಬೇಕು ಅಂದರೆ ಬರೀ ಒಂಬತ್ತು ಸಾವಿರ ಹತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಕಂಚಿ ಸೀರೆ ಎಲ್ಲ ಸರ್ ನಿಮಗೆ ಬರೀ ಆರೂವರೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಆದರೆ ಏಳುವರೆ ಒಳಗಡೆ ತುಂಬ ಚೆನ್ನಾಗಿರೋದು ಕೈ ಮಗ್ಗದ ಸೀರೆಗಳನ್ನ ಕೊಡ್ತೀವಿ. ಬ್ರೈಡಲ್ ವೇರ್ ಎಲ್ಲ ಹೆವಿ ಕಲೆಕ್ಷನ್ಸ್ ಕೊಡ್ತೀವಿ ಸರ್. ಇದೆಲ್ಲ ಶೋರೂಮಲ್ಲಿ ತೊಗೋತೀರ ಅಂದರೆ ನೀವು ಹದಿನೆಂಟು ಹತ್ತೊಂಬತ್ತು ಆ ಥರ ಇರುತ್ತೆ. ಬರೀ ಹನ್ನೆರಡು ಸಾವಿರ ರೂಪಾಯಿಗೆ ಬ್ರೈಡಲ್ ವೇರ್ ಟಿಶ್ಯೂ ಕೊಡ್ತೀವಿ ಸರ್. ಕಂಚಿಗೆ ಹೋಗ್ಬೇಕು ಅಂತೇನಿಲ್ಲ, ಮದುವೆ ಸೀರೆಗೆಲ್ಲ ನಮ್ಮ ಅಂಗಡಿಗೆ ಬಂದ್ರೇ ಸಾಕು. ಇಲ್ಲಿ ನಿಮ್ಗೆ ಐವತ್ತು ಸಾವಿರ ಅರವತ್ತು ಸಾವಿರ ಒನ್ ಲ್ಯಾಕ್ವರೆಗೂ ಇಲ್ಲೇ ಇಟ್ಟಿದ್ದೀವಿ ಕಲೆಕ್ಷನ್ಸು. ಇಡೀ ಚಿಕ್ಕಪೇಟೆಲ್ಲೇ ಸರ್ ಯಾರೇ ಆಗಲಿ ಅರವತ್ತರಿಂದ ಎಪ್ಪತ್ತು ಗ್ರಾಮ್ ಬಟ್ಟೆನ ಫೋರ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಯಾರೂ ಕೊಡಲ್ಲ. ಪ್ಯೂರ್ ಜರಿ ಕಂಚಿ ಜರಿ, ಕಂಚಿ ರೇಷ್ಮೆ ಸೀರೆಗೆ ನಿಮಗೆ ಪ್ಯೂರ್ ಜರಿ ಹಾಕಿ ಅದ್ರ ಮೇಲೆ ಬೆಳ್ಳಿ ಟಚ್ಗೆ ಗೋಲ್ಡ್ ಟಚ್ ಇದೆ. ನೋಡಿ, ಇವಾಗ ತೋರಿಸ್ತಾ ಇರೋದೆಲ್ಲ ಪಲ್ಲು ಜಾಯಿಂಟ್ ಬರುತ್ತೆ. ತುಂಬ ಜನ ಕೇಳ್ತಾರೆ ಸರ್ ಕಂಚಿ ಅಂದರೆ ಏನು, ಒರಿಜಿನಲ್ ಕಂಚಿ ಅಂತ ಹೆಂಗೆ ಕಂಡುಹಿಡಿಯೋದು ಅಂತ. ಪಲ್ಲು ಜಾಯಿಂಟ್ ಬಂದರೆ ಕೈ ಮಗ್ಗದ್ದು ಪ್ರೀಮಿಯಂ ಕಲೆಕ್ಷನ್ಸು. ನೋಡಿ ಸರ್, ಇವಾಗ ತೋರಿಸ್ತಾ ಇರೋದೆಲ್ಲ ಪ್ರಿಂಟೆಡ್ ಸಿಲ್ಕ್ ಬರುತ್ತೆ. ಇದೆಲ್ಲ ಬಂದು ಸರ್ ಕ್ವಾಲಿಟಿ ನಿಮಗೆ ಒಂದು ಹತ್ತು ವರ್ಷ ಗ್ಯಾರಂಟಿ ಬರುತ್ತೆ. ಬಟ್ಟೆ ಅಷ್ಟು ಚೆನ್ನಾಗಿರುತ್ತೆ ಸರ್ ಇದೆಲ್ಲ ಬಂದು. ಇವಾಗ ತೋರಿಸ್ತಾ ಇರೋದೆಲ್ಲ ಸರ್ ಬಂದು ನಿಮಗೆ ಪ್ರೈಸಸ್ಸು ಬರೀ ಸಿಕ್ಸ್ ಫಿಫ್ಟಿ ಬರುತ್ತೆ. ಇದೆಲ್ಲ ಸರ್ ನಿಮಗೆ ಪ್ಯೂರ್ ಪೋಚಂಪಲ್ಲಿ ಸೀರೆ ಬರ್ತದಲ್ಲ, ಅದ್ರದ್ದು ಕಾಪಿ ಬ್ಯಾಂಗ್ಳೂರ್ ಸಿಲ್ಕ್ ಅಂತ ಹೇಳ್ತೀವಿ, ಇಲ್ಲಾಂದರೆ ಪ್ರಿಂಟೆಡ್ ಸಿಲ್ಕ್ ಅಂತ ಹೇಳ್ತೀವಿ. ಇವಾಗ ತೋರಿಸ್ತಾ ಇರೋದು ನೋಡಿ, ಒಂದು ಡಿಸೈನಲ್ಲಿ ಸರ್ ಮಿನಿಮಮ್ಮು ನಿಮಗೆ ಐನೂರು ಸೀರೆ ಆರುನೂರು ಸೀರೆವರೆಗೂ ಸ್ಟಾಕ್ ಇರುತ್ತೆ. ನಮ್ಮ ಹತ್ರ ಏನಂದರೆ ಸ್ಟಾರ್ಟಿಂಗ್ ಪ್ರೈಸಿಂದ ಸ್ಟಾರ್ಟ್ ಆದರೆ ನಿಮಗೆಲ್ಲ up to fifty K sixty ಕೆವರೆಗೂ ಇದೆ. ನಾನೇನು ಮಾಡ್ತಾ ಇದ್ದೀನಿ, ವೀಕ್ಷಕರಿಗೆ ಗೊತ್ತಾಗಲಿ ಅಂದ್ಬಿಟ್ಟು ಲೆಸರ್ ಪ್ರೈಸ್ದು ಒಂದೆರಡು ವೆರೈಟಿ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ ಮೈಸೂರು ಸಿಲ್ಕು, ಕಂಚಿ, ಸಾಫ್ಟ್ ಸಿಲ್ಕು ಈ ಥರ ಪ್ಯೂರ್ ರೇಷ್ಮೆನಲ್ಲಿ ತೋರಿಸ್ತೀನಿ ಸರ್. ಇಲ್ಲಿ ನಿಮಗೆ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ವರೆಗೂ ಪ್ರೈಸ್ ವೇರಿಯೇಷನ್ ಆಗುತ್ತೆ. ಇವಾಗ ಇದು ಸಿಕ್ಸ್ ಫಿಫ್ಟಿ ಹೇಳ್ತಾ ಇದೀವಲ್ಲ, ಇದು ಹೋಲ್ಸೇಲ್ ಪ್ರೈಸು. ನಮ್ಮ ಅಂಗಡಿಗೆ ಏನಾದರೂ ಮನೆಯಲ್ಲಿ ವ್ಯಾಪಾರ ಮಾಡೋರು ಅಂಗಡಿ ಇಟ್ಟಿರೋರು ಬಂದು ತೊಗೊಂಡ್ರೆ ಅವ್ರಿಗೆ ಪ್ರೈಸಸ್ಸೇ ಬೇರೆ ಇರುತ್ತೆ. ಅವ್ರು ತೊಗೊಂಡೋಗಿ ಮಾರಬೇಕು, ಅವರು ಲಾಭ ಮಾಡಬೇಕಲ್ವ, ಆ ಥರ ಪ್ರೈಸಸ್ಸು ಹಾಕ್ಕೊಡ್ತೀವಿ ಸರ್. ಮಿನಿಮಮ್ ನಮ್ಮ ಅಂಗಡಿಗೆ ಬಂದರೆ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಪರ್ಚೇಸ್ ಮಾಡಿದ್ರೆ ಸೇಲ್ಸ್ಗೆ ಅವರು ಹತ್ತರಿಂದ ಹದಿನೈದು ಸಾವಿರ ಲಾಭ ಮಾಡ್ಬೋದು ಪ್ರತಿ ತಿಂಗಳು. ಯಾಕೆಂದರೆ ಮಿನಿಮಮ್ ಒಂದು ಸೀರೆನಲ್ಲಿ ಹಂಡ್ರೆಡ್ ಟು ಹಂಡ್ರೆಡ್ ರುಪೀಸ್ ಇಟ್ಬಿಟ್ಟು ಈಗ ನೋಡಿ ಇನ್ನೂರು ಸೀರೆ ಮುನ್ನೂರು ಸೀರೆ ಮಾರಿದ್ರೆ ಸ್ಯಾರೀಸ್ ಅಮೌಂಟ್ ಅಲ್ಲೇ ಬಂದ್ಬಿಡುತ್ತೆ. ನೋಡಿ ಸರ್, ಇವಾಗ ತೋರಿಸ್ತಾ ಇರೋದು ಕೋರಾ ಮಸ್ಲಿನ್ ಅಂತೀವಿ. ಇದೆಲ್ಲ ಬಂದು ಸರ್ ನಿಮಗೆ ಏಯ್ಟ್ ಡಬಲ್ ನೈನ್ ಬರುತ್ತೆ. ಇದೆಲ್ಲ ಬಂದು ಸರ್ ಜಾಸ್ತಿ ಮದುವೆ, ಗುರುಪ್ರವೇಶ ಈ ಥರ ಫಂಕ್ಷನ್ಸ್ ಇರುತ್ತಲ್ಲ ಸರ್, ಗಿಫ್ಟ್ ಕೊಡೋದಕ್ಕೆ ಅವ್ರಿಗೆ ತೊಗೋತಾರೆ. ನೀವು ಆವಾಗಲೇ ಕೇಳಿದ್ರಿ ಗೊತ್ತಾ ಬಿಸ್ನೆಸ್ ಮಾಡೋರ್ಗೆ ಹೆಂಗೆ ಅಂತ. ಸರ್ ಸೇಲ್ಸ್ಗೆ ಅಂದರೆ ಡೈರೆಕ್ಟಾಗಿ ಅಂಗಡಿಗೆ ಬರಬೇಕು. ಅಂಗಡಿಗೆ ಬಂದರೆ ನಾವೇ ಐಡಿಯಾ ಹೇಳ್ತೀವಿ. ಆಮೇಲೆ ಮಿನಿಮಮ್ ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಪರ್ಚೇಸ್ ಮಾಡಬೇಕು. ತುಂಬ ಜನ ಸೇಲ್ಗೆ ಅಂತಾರೆ, ಒಂದು ಎರಡು ಪರ್ಚೇಸ್ ಮಾಡ್ತೀವಿ ಅಂತಾರೆ, ಒಂದು ಎರಡು ಎಲ್ಲ ಕೊಡೋದಿಲ್ಲ. ಇವಾಗ ಸೇಲ್ಸ್ಗೆ ಅಂದರೆ ನಿಮಗೂ ಐಡಿಯಾ ಇರುತ್ತಲ್ವಾ, ಮಿನಿಮಮ್ ಇಪ್ಪತ್ತು ಪೀಸ್ ಮೂವತ್ತು ಪೀಸ್ ಪರ್ಚೇಸ್ ಮಾಡಬೇಕು, ಆವಾಗ ಸೇಲ್ಸ್ ಪ್ರೈಸ್ ಬರುತ್ತೆ. ನೋಡಿ, ಈ ಸೀರೆನೆಲ್ಲ ಸೇಲ್ಸ್ಗೆ ಅಂದರೆ ನಾವು ಬೇರೆ ಪ್ರೈಸ್ ಹಾಕ್ಕೊಡ್ತೀವಿ. ತಗೊಂಡೋಗಿ ಸೀರೆ ಮೇಲೆ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಲಾಭ ಇಟ್ಕೊಂಡು ಅವರೇ ಮಾರ್ಬೋದು. ಒನ್ ಆರ್ ಟೂ ಪೀಸಸ್ ಅಂದಾಗ ಇವಾಗ ನಾನು ಹೇಳ್ತಾ ಇದ್ದೀನಲ್ಲ, ಆ ರೇಟ್ ಬರುತ್ತೆ ಸರ್. ಇವಾಗ ತೋರಿಸ್ತಾ ಇರೋದು ನೋಡಿ ಮೈಸೂರು ಸಿಲ್ಕು. ನಮ್ಮ ಅಂಗಡಿ ಸರ್ ಯೋಗಲಕ್ಷ್ಮಿ ಸಿಲ್ಕ್ಸು ಫೇಮಸ್ ಆಗಿರೋದೇ ಮೈಸೂರು ಸಿಲ್ಕ್ಗೆ. ಎಂಬತ್ತು ಗ್ರಾಮ್ವರೆಗೂ ಕಲೆಕ್ಷನ್ಸ್ ಕೊಡ್ತೀವಿ. ನೋಡಿ ಸರ್, ಇದೆಲ್ಲ ಕೆ ಎಸ್ I Siddu concept. ಅಂದರೆ ಕೆ ಎಸ್ ಐ ಸಿ ಅಂದರೆ ಏನು ಗೊತ್ತಾ, ಫೇಮಸ್ಸು ಸೆಲ್ಫ್ಗೆ.
ಆ ಥರ ಬೇಕಾ ಆ ಥರ ಕೊಡ್ತೀವಿ. ನೆಕ್ಸ್ಟು ನೋಡಿ ಕಾಂಟ್ರಾಸ್ಟ್ ತೋರಿಸ್ತೀನಿ ಸರ್. ನಾಲ್ಕು ಸಾವಿರದ ಎಂಟುನೂರು ಎಂಟುನೂರು ರೂಪಾಯಿ ಹೇಳ್ತಾ ಇದೀವಲ್ಲ, ಇದೆಲ್ಲ ಹೋಲ್ಸೇಲ್ ಪ್ರೈಸ್ ಆಗಿರುತ್ತೆ. ಪ್ರತಿಯೊಂದು ಸೀರೆಗೂ ಸಿಲ್ಕ್ ಮಾರ್ಕ್ ಲೇಬಲ್ ಬರುತ್ತೆ, ಸೆಂಟ್ರಲ್ ಗೌರ್ಮೆಂಟಿಂದ ಅಪ್ರೂವ್ಡ್ ಆಗಿರೋದು. ಜಿ ಎಸ್ ಟಿ ಇಲ್ಲದೆ ಸರ್ ನಾವು ಯಾರಿಗೂ ಸೀರೆನೇ ಕೊಡೋದಿಲ್ಲ. Five percent G S T must and should ಕೊಡಲೇಬೇಕು. ಇಡೀ ಚಿಕ್ಕಪೇಟೆಲ್ಲೇ ಸರ್ ಯಾರೇ ಆಗಲಿ ಅರವತ್ತರಿಂದ ಎಪ್ಪತ್ತು ಗ್ರಾಮ್ ಬಟ್ಟೆನ ಫೋರ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಯಾರೂ ಕೊಡಲ್ಲ. ನೋಡಿ ಇವಾಗ ತೋರಿಸ್ತಾ ಇರೋದು ಸರ್ ಸೆಲ್ಫು ಕಾಂಟ್ರಾಸ್ಟ್ ಎರಡನ್ನೂ ಮಿಕ್ಸ್ ಮಾಡಿ ತೋರಿಸಿದ್ದೀನಿ ನಿಮಗೆ. ಇದೆಲ್ಲ sir really worth sir. Retail ಶಾಪಲ್ಲಿ ಇದೆಲ್ಲ ಐದೂವರೆ ಆರು ಆರೂವರೆವರೆಗೂ ಸೇಲ್ ಮಾಡ್ತಾರೆ. ಬರೀ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಕೊಡ್ತೀವಿ ಸರ್. ಎಕ್ಸ್ಚೇಂಜ್ ಬಂದು ನಿಮಗೆ ಸ್ಯಾಟರ್ಡೆ ಸಂಡೇ ಸ್ಟ್ರಿಕ್ಟ್ಲಿ ಎಕ್ಸ್ಚೇಂಜ್ ಇರೋದಿಲ್ಲ, ವೀಕ್ ಡೇಸಲ್ಲಿ ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ. ಎರಡು ಗಂಟೆ ಮೇಲೆ ಬರಬೇಕು ಸರ್. ಇವಾಗ ತೋರಿಸ್ತಾ ಇರೋದು ಸಖತ್ ಫೇಮಸ್ ಆಗಿರೋ ಮತ್ತೆ ಮೈಸೂರು ಸಿಲ್ಕ್ ತೋರಿಸ್ತಾ ಇದ್ದೀನಿ. ಮೈಸೂರು ಸಿಲ್ಕಲ್ಲಿ ಸರ್ ನಮ್ಮ ಹತ್ರ ಯೂಜ್ ಅಂದರೆ ಯೂಜ್ ಕಲೆಕ್ಷನ್ಸ್ ಇರುತ್ತೆ. ಇದೆಲ್ಲ ಬಂದು ಬರೀ ತೌಸಂಡ್ ಏಯ್ಟ್ ಹಂಡ್ರೆಡ್ ಆಗುತ್ತೆ ಸರ್. ನೀವು ಇಲ್ಲಿ ನೋಡ್ತಾ ಇರೋದು ಪ್ಲೈನ್ ಸೀರೆ ಅಲ್ಲ, ಇದು ಟಿಶ್ಯೂ ಸ್ಯಾರಿ. ನೀವು ಇಲ್ಲಿ ತೋರಿಸ್ಬೇಕು, ತೋರಿಸಿದ್ರೆ ಗೊತ್ತಾಗುತ್ತೆ ಇದೆಲ್ಲ ಟಿಶ್ಯೂ. ಟಿಶ್ಯೂ ಮೇಲೆ ಬಂದು ಬುಟ್ಟಾನೇ ಇದಿರೋದು. ನೋಡಿ ಇವಾಗ ತೋರಿಸ್ತಾ ಇರೋದೆಲ್ಲ ಸೆಲೆಬ್ರಿಟಿ ಕಲರ್ ಕಾಂಬಿನೇಷನ್ಸ್ಗಳು. ಅಂದರೆ ತುಂಬ ಜನ ಇದೇ ಕಲರ್ ಕಾಂಬಿನೇಷನ್ ಬೇಕು ಅಂತ ಬರ್ತಾರೆ. ಎಕ್ಸ್ಕ್ಲೂಸಿವ್ ಆಗಿರೋ ಕಲೆಕ್ಷನ್ ನಾನು ತೋರಿಸ್ತಾ ಇದ್ದೀನಿ. ನೋಡಿ ನಿಮಗೆ ಚೆಕ್ಸ್ ಬೇಕು ಅಂದರೆ ಚೆಕ್ಸ್ ಕೊಡ್ತೀನಿ. ಈ ಥರ ಸಿಲ್ಕ್ ಮಾರ್ಕ್ ಲೇಬಲ್ ಪ್ರತಿಯೊಂದು ಸೀರೆಗೂ ಬರುತ್ತೆ ನಿಮಗೆ, ಸೆಂಟ್ರಲ್ ಗೌರ್ಮೆಂಟಿಂದ ಅಪ್ರೂವ್ಡ್ ಆಗಿರೋದು ಸರ್. ಇದು ಅಪ್ಪಟ ರೇಷ್ಮೆಗೆ ಮಾತ್ರ ಹಾಕೋದು. ಆಮೇಲೆ ಕೈ ಮಗ್ಗದ್ದು ಅಪ್ಪಟ ರೇಷ್ಮೆ ಇದ್ದರೆ, ಜರಿ ಪ್ಯೂರ್ ಇದ್ದರೆ ಮಾತ್ರ ಹಾಕೋದು. ಇಮಿಟೇಷನ್ ಸಿಲ್ಕ್ಗೆಲ್ಲ ಬರಲ್ಲ. ನೋಡಿ ಇದು ಬಾಡಿ ಬಂದು ಸ್ಯಾಲರಿ ಅಂತೀವಿ, ಮೈಯಲ್ಲಿ ಜರಿನೂ ಇದೆ, ಪ್ಲಸ್ ತ್ರೀ ಡಿನೂ ಬರುತ್ತೆ ಇದೆಲ್ಲ ಸರ್. ಮೈಸೂರು ಸಿಲ್ಕ್ ಮಾತ್ರ ಒಂದು ಸೀರೆ ಬೇಕು ಅಂತ ನಮ್ಮ ಅಂಗಡಿಗೆ ಬಂದರೆ ಒಂದು ಸೀರೆ ಯಾರೂ ತೊಗೊಳ್ಳೋದಿಲ್ಲ, ಎರಡು ಮೂರು ಪೀಸ್ ತೊಗೊಂಡೇ ಹೋಗ್ತಾರೆ. ಯಾಕಂದರೆ ಪ್ರೈಸು ಹಾಗೇ ಇರುತ್ತೆ, ನಾನು ಹೇಳದ್ನಲ್ಲ ಕಲೆಕ್ಷನ್ನು ಹಾಗೇ ಇರುತ್ತೆ. ನೋಡಿ ಇದು ಬ್ರೈಡಲ್ ವೇರು, ಬ್ರೈಡಲ್ ವೇರ್ ಬೇಕು ಅನ್ನೋರಿಗೆ ಬ್ರೈಡಲ್ ವೇರ್ ಇದೆ. ಚೆಕ್ಸಲ್ಲಿ ನಾನು ಹೇಳದ್ನಲ್ಲ ಬುಟ್ಟ ಬರುತ್ತೆ ನಿಮಗೆ. ನೋಡಿ ಇದೆಲ್ಲ ಫ್ಯಾನ್ಸಿ ಡಿಸೈನು, ನಿನ್ನೆ ಮಾಡಿಸಿರೋದು ಹೊಸದಾಗಿ. ನಾವು ಇನ್ನೊಂದೇನೆಂದರೆ ಓನ್ ಮ್ಯಾನುಫ್ಯಾಕ್ಚರಿಂಗ್ ಆಗಿರೋದ್ರಿಂದ ಕಸ್ಟಮೈಸು ಮಾಡಿಸ್ಕೊಡ್ತೀವಿ. ನೋಡಿ ಇವಾಗ ತೋರಿಸ್ತಾ ಇರೋದೆಲ್ಲ ಒಂದಕ್ಕಿಂತ ಒಂದೊಂದು ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್. ನಿಮ್ಗೆ ಒಂದು ಸೀರೆ ಬೇಕು ಅಂತ ಬಂದರೆ ಹತ್ತು ಸೀರೆ ತೊಗೊಬೋದು, ಆ ಥರ ಕಲೆಕ್ಷನ್ಸ್ ಇದೆ ಸರ್. ಇಲ್ಲಿ three sixty five days wholesale price ಇರುತ್ತೆ. ಅಂದರೆ ಇವಾಗ ನೋಡಿ ಹಬ್ಬಕ್ಕೆ ಪ್ರೈಸ್ ಟ್ಯಾಗ್ ಜಾಸ್ತಿ ಹಾಕೋದು ಕಡಿಮೆ ಮಾಡೋದು ಆ ಥರ ಇರೋದೇ ಇಲ್ಲ. ಯೋಗಲಕ್ಷ್ಮಿಲಿ ಏನಂದರೆ ಮ್ಯಾನುಫ್ಯಾಕ್ಚರರ್ ಪ್ರೈಸು ಸರ್. ಇದನ್ನು ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಇದೆಯಲ್ಲ, ಅಲ್ಲಿ ನಾವು ಮೆಂಬರ್ ಆಗಿದ್ದೀವಿ. ಆ ಮೆಂಬರ್ ಸರ್ಟಿಫಿಕೇಟು ತೋರಿಸ್ತೀನಿ ನಿಮಗೆ. ಅವ್ರಿಗೇನೋ ಡೌಟ್ ಇದ್ದರೆ ಈ ಸಾರಿನ ಹೋಗಿ ಚೆಕ್ ಮಾಡ್ಬೋದು. ಒನ್ ಟು ಡಬಲ್ ಕಟ್ಕೊಡ್ತೀವಿ. ಆ ಥರ ಏನಾದರೂ ನೀವು ಹೇಳಂಗೆ ಕ್ವಾಲಿಟಿ ಏನಾದ್ರು ರೆಡ್ಯೂಸ್ ಇದ್ದರೆ, ಇನ್ನೊಂದಿದ್ರೆ ಮತ್ತೊಂದಿದ್ರೆ. ನೋಡಿ ಸರ್ ಇವಾಗ ತೋರಿಸ್ತಾ ಇರೋದೆಲ್ಲ ಪ್ಯೂರ್ ಕಂಚಿ ಸೀರೆ ಆಗಿರುತ್ತೆ. ಕಂಚಿ ಸೀರೆ ಎಲ್ಲ ಸರ್ ನಿಮಗೆ ಬರೀ ಆರೂವರೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಆದರೆ ಏಳುವರೆ ಒಳಗಡೆ ತುಂಬ ಚೆನ್ನಾಗಿರೋದು ಕೈ ಮಗ್ಗದ ಸೀರೆಗಳನ್ನ ಕೊಡ್ತೀವಿ. ನೋಡಿ ಇವಾಗ ತೋರಿಸ್ತಾ ಇರೋದೆಲ್ಲ ನಿಮಗೆ ಪ್ಯೂರ್ ರೇಷ್ಮೆ ಆಗಿರುತ್ತೆ, ಪ್ಯೂರ್ ಜರಿ ಆಗಿರುತ್ತೆ. ನೋಡಿ ನಾನು ಹೇಳಿದ್ನಲ್ಲ ಏಳುವರೆಗೆಲ್ಲ ಹೋದರೆ ಸರ್ ನಿಮಗೆ ಬಾರ್ಡ್ರು ಈ ಥರ ದೊಡ್ಡ ಬಾರ್ಡ್ರು ಬರುತ್ತೆ. ಇವಾಗ ತೋರಿಸ್ತಾ ಇರೋದೆಲ್ಲ ನೋಡಿ ನಿಮಗೆ ಒಂದಕ್ಕಿಂತ ಒಂದೊಂದು ಚೆನ್ನಾಗಿರೋ ಕಲೆಕ್ಷನ್ಸು. ಪ್ರತಿ ಸೀರೆಗೂ ಮತ್ತೆ ಹೇಳ್ತಾ ಇದ್ದೀನಿ, ಸೆಲೆಕ್ಟೆಡ್ ಆಗಿ ಎಲ್ಲ ಸೀರೆಗೂ ಸಿಲ್ಕ್ ಮಾರ್ಕ್ ಲೇಬಲ್ ಬರುತ್ತೆ. ಆಮೇಲೆ ಸರ್ ನಿಮ್ಗೆ ಈ ಥರ ಪಲ್ಲು ಜಾಯಿಂಟ್ ಇರೋದೆಲ್ಲ ಬೇಕು ಅಂದರೆ ಎಂಟೂವರೆಯಿಂದ ಸ್ಟಾರ್ಟ್ ಆಗುತ್ತೆ. ನೋಡಿ ಇವಾಗ ತೋರಿಸ್ತಾ ಇರೋದೆಲ್ಲ ಪಲ್ಲು ಜಾಯಿಂಟ್ ಬರುತ್ತೆ. ತುಂಬ ಜನ ಕೇಳ್ತಾರೆ ಸರ್ ಕಂಚಿ ಅಂದರೆ ಏನು, ಒರಿಜಿನಲ್ ಕಂಚಿ ಅಂತ ಹೆಂಗೆ ಕಂಡುಹಿಡಿಯೋದು ಅಂತ. ಪಲ್ಲು ಜಾಯಿಂಟ್ ಬಂದರೆ ಕೈ ಮಗ್ಗದ್ದು ಪ್ರೀಮಿಯಂ ಕಲೆಕ್ಷನ್ಸು. ಈಗ ನೀವು ಆರೂವರೆ ಏಳುವರೆದೆಲ್ಲ ನೋಡಿದ್ರಲ್ಲ, ಇದು ಇದರಲ್ಲಿ ಪಲ್ಲು ಜಾಯಿಂಟ್ ಬರಲ್ಲ. ಇವಾಗ ತೋರಿಸ್ತಾ ಇರೋದೆಲ್ಲ ಸರ್ ನಿಮ್ಗೆ ಎಂಟೂವರೆಯಿಂದ ಸ್ಟಾರ್ಟ್ ಆದರೆ ನಾನು ಟೆನ್ನು ಲೆವೆನ್ನು ಟ್ವೆಲ್ವರೆಗೂ ತೋರಿಸ್ತೀನಿ. ನೋಡಿ ಇವಾಗ ತೋರಿಸ್ತಾ ಇರೋದೆಲ್ಲ ಕೈ ಮಗ್ಗದ್ದು.
ಸರ್ ಕಂಚಿಗೆ ಹೋಗ್ಬೇಕು ಅಂತೇನಿಲ್ಲ, ಮದುವೆ ಸೀರೆಗೆಲ್ಲ ನಮ್ಮ ಅಂಗಡಿಗೆ ಬಂದ್ರೇ ಸಾಕು. ಇಲ್ಲಿ ನಿಮ್ಗೆ ಐವತ್ತು ಸಾವಿರ ಅರವತ್ತು ಸಾವಿರ ಒನ್ ಲ್ಯಾಕ್ವರೆಗೂ ಇಲ್ಲೇ ಇಟ್ಟಿದ್ದೀವಿ ಕಲೆಕ್ಷನ್ಸು. ಹೌದು ಸರ್. ಸರ್ ಕಂಚಿಗೆ ಹೋಗೋದೇನು ಗೊತ್ತಾ, ರೀಟೇಲ್ ಶಾಪಲ್ಲೆಲ್ಲ ಹೋಲ್ಸೇಲ್ ಇರೋದಿಲ್ಲ. ಇಲ್ಲೆಲ್ಲ ನೋಡಿ ಹೋಲ್ಸೇಲು. ಈ ಥರ ಸೀರೆಗಳನ್ನೆಲ್ಲ ಅವ್ರು ಕಂಚಿಯಿಂದ ತಂದರೆ ಹದಿಮೂರು ಹದಿನಾಲ್ಕು ಎಲ್ಲ ಕೊಡ್ತಾ ಇರ್ತಾರೆ. ಇದೆಲ್ಲ ಹೋಲ್ಸೇಲ್ ಪ್ರೈಸ್ ಬಂದು ಬರೀ ನೈನ್ ಫೈವ್ ಬರುತ್ತೆ. ನೋಡಿ ಇವಾಗ ತೋರಿಸ್ತಾ ಇರೋದೆಲ್ಲ ಇನ್ನೂ ಎಕ್ಸ್ಕ್ಲೂಸಿವ್, ಬಾಡಿನಲ್ಲಿ ಚೆಕ್ಸ್ ಬರುತ್ತೆ. ನೋಡಿ ಈ ಥರ ಬಾರ್ಡರ್ಲೆಸ್ ಬೇಕು ಅನ್ನೋರಿಗೆ ಬಾರ್ಡರ್ಲೆಸ್ ಬರುತ್ತೆ ಸರ್. ಇದೆಲ್ಲ ಕಲರ್ ಕಾಮನ್ ಆಗಿ ಯಾರ ಹತ್ರನೂ ಇರೋದೇ ಇಲ್ಲ. ರೇಷ್ಮೆನಲ್ಲಿ ಎಕ್ಸ್ಕ್ಲೂಸಿವ್ ಕಲರ್ಸ್ಗಳು ಇಟ್ಟಿದ್ದೀವಿ ನೋಡಿ. ಸೆಲ್ಫು ನೋಡಿ, ಇದು ಪ್ಯೂರ್ ಜರಿ. ನಾನು ಹೇಳಿದ್ನಲ್ಲ ಸರ್, ಬೆಳ್ಳಿ ಜರಿ ಮೇಲೆ ಗೋಲ್ಡ್ ಟಚ್ ಬರುತ್ತೆ ಅಂತ. ಇದೆಲ್ಲ ಬಂದು ಹದಿನಾರು ಹದಿನೆಂಟು ಹಂಗೆ ಬರುತ್ತೆ. ಬೆಳ್ಳಿ ಜರಿ, ಬೆಳ್ಳಿ ಜರಿ ಮೇಲೆ ಗೋಲ್ಡ್ ಟಚ್ ಇರುತ್ತೆ ನೋಡಿ. ಬಾರ್ಡರ್ಲೆಸ್ ಬೇಕು ಅನ್ನೋರಿಗೆ ಬಾರ್ಡರ್ಲೆಸ್ ಎಗೇನು. ನಮ್ಮ ಅಂಗಡಿಲಿ ಸರ್ ಕಂಚಿ ಸೀರೆ ಫೇಮಸ್ಸು. ನಾನು ಹೇಳಿದ್ನಲ್ಲ, ಪಲ್ಲು ಅಟ್ಯಾಚ್ ಇರೋದು ಎಂಟೂವರೆ ಸಾವಿರ ರೂಪಾಯಿ ಇಡೀ ಚಿಕ್ಕಪೇಟೆಲ್ಲೇ ಯಾರೂ ಕೊಡಲ್ಲ ಸರ್. ನೀವೇನಾರ ಕ್ವಾಂಟಿಟಿ ಜಾಸ್ತಿ ತೊಗೋತೀರಾ ಅಂದರೆ ಪ್ರೈಸೇ ಇನ್ನೂ ಬೇರೆ ಇರುತ್ತೆ, ಹೋಲ್ಸೇಲ್ ಪ್ರೈಸ್ ಹಾಕ್ಕೊಡ್ತೀವಿ ಇನ್ನು. ಸರ್ ಇವಾಗ ತೋರಿಸ್ತಾ ಇರೋದೆಲ್ಲ ನೋಡಿ, ನೀವು ಹೇಳಿದ್ರಲ್ಲ ಏನು ಸರ್ ಎಲ್ಲ ಬರೀ ರೇಷ್ಮೆನೇ ತೋರಿಸ್ತಾ ಇದ್ದೀರಾ, ಪ್ಯೂರೇ ತೋರಿಸ್ತಾ ಇದ್ದೀರಾ, ನಮ್ಮ ವ್ಯೂವರ್ಸ್ಗೆ ಬಜೆಟ್ ಫ್ರೆಂಡ್ಲಿ ತೋರಿಸಿ ಅಂತ. ಇದೆಲ್ಲ ಬಂದು ಬರೀ ತೌಸಂಡ್ ಏಯ್ಟ್ ಹಂಡ್ರೆಡ್ ಆಗುತ್ತೆ ಸರ್. ನೀವು ಇಲ್ಲಿ ನೋಡ್ತಾ ಇರೋದು ಪ್ಲೈನ್ ಸೀರೆ ಅಲ್ಲ, ಇದು ಟಿಶ್ಯೂ ಸ್ಯಾರಿ. ನೀವು ಇಲ್ಲಿ ತೋರಿಸ್ಬೇಕು, ತೋರಿಸಿದ್ರೆ ಗೊತ್ತಾಗುತ್ತೆ. ಇದೆಲ್ಲ ಟಿಶ್ಯೂ, ಟಿಶ್ಯೂ ಮೇಲೆ ಬಂದು ಬುಟ್ಟಾನೇ ಇದಿರೋದು ನೋಡಿ ಸರ್. ಇವಾಗ ತೋರಿಸ್ತಾ ಇರೋದೆಲ್ಲ ಬನಾರಸಿ ಅಂತೀವಿ, ಅಂದರೆ ಜಾರ್ಜೆಟ್ ಶಿಫಾನ್ ಬರುತ್ತೆ. ಇದೆಲ್ಲ ಸರ್ ಪ್ರೈಸ್ ಬಂದು ತುಂಬ ಹೋಲ್ಸೇಲ್ ಪ್ರೈಸ್ ಇರುತ್ತೆ, ತೌಸಂಡ್ ಏಯ್ಟ್ ಹಂಡ್ರೆಡ್ ಬರುತ್ತೆ ಸರ್. ಇವಾಗ ನೋಡಿ ನಾನು ತೋರಿಸ್ತಾ ಇದೀನಲ್ಲ, ಇದು ತ್ರೀ ಡಿ, ಇದ್ರದೇ ನಮ್ಮದು ಸೀರೆ ಇದು. ವಾರ ವಾರ ನಿಮ್ಗೆ ಇನ್ನೂರು ಸೀರೆ ಮುನ್ನೂರು ಸೀರೆ ಮಗ್ಗದಿಂದ ಬರುತ್ತೆ. ನೀವು ಯಾವ ಕಲರ್ ಕಾಂಬಿನೇಷನ್ ಹೇಳ್ತೀರಾ ಅಂದ್ರೆ ಆ ಥರ ಮಾಡಿಸ್ಕೊಡ್ತೀವಿ. ಗೊತ್ತಾಗ್ತಾ ಇದೆಯಾ ಸರ್ ನಿಮಗೆ? ಇದೇ ಸೀರೆನ ಸರ್ ಇದು ಬಣ್ಣ ಮಾಡಿರೋದು. ಇದನ್ನ ಡೈಯಿಂಗ್ ಮಾಡಿಸ್ತೀವಿ ಸರ್, ಬ್ಲೀಚ್ ಮಾಡ್ತೀವಿ, ಡೈಯಿಂಗ್ ಮಾಡ್ತೀವಿ, ಡೈಯಿಂಗ್ ಮಾಡಿ ಫಿನಿಶಿಂಗ್ ಮಾಡ್ತೀವಿ. ಬಣ್ಣ ಮಾಡಾದ್ಮೇಲೆ ಮತ್ತೆ ವಾಟರ್ ಪ್ರೂಫ್ ಮಾಡಾದ್ಮೇಲೆ ಸೀರೆ ಈ ಥರ ಬರುತ್ತೆ. ಕಸ್ಟಮರ್ಸ್ ಡೈರೆಕ್ಟಾಗಿ ಸ್ಟೋರಿಗೆ ಬಂದು ಸರ್ ಯಾವ ಕಲರ್ ಕಾಂಬಿನೇಷನ್ ಮಾಡಿಕೊಡಿ ಅಂದರೂ ಮಾಡ್ಕೊಡ್ತೀವಿ. ಮಾರ್ಕೆಟಲ್ಲಿ ನಮ್ಮ ಸ್ಟೋರ್ಗೆ ಏನಕ್ಕೆ ಬರಬೇಕು ಅಂದರೆ ಈ ಥರ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ಗೆ. ಪ್ರಿಂಟೆಡಲ್ಲಿ ಸರ್ ಈ ಥರ ಕಲೆಕ್ಷನ್ಸು ನಿಮಗೆ ಕಾಮನ್ ಆಗಿ ಎಲ್ಲೂ ಸಿಗೋದಿಲ್ಲ ನೋಡಿ. ಇವಾಗ ತೋರಿಸ್ತಾ ಇರೋದೆಲ್ಲ ಬಾಡಿ ಬಂದು ಪ್ರಿಂಟ್ ಬರುತ್ತೆ. ಯಾಕಂದರೆ ಇದೆಲ್ಲ ಇವತ್ತಿಂದ ಹೊಸ ಸ್ಟಾಕು, ಜಸ್ಟ್ ಇವಾಗ ಬಂದಿದೆ ಸೀರೆಗಳು, ಅದಕ್ಕೆ ಇವಾಗ ವಿಡಿಯೋ ಹಂಗೆ ಮಾಡ್ತಾ ಇದೀವಿ. ಅವರು ಕೆ ಎಸ್ I ಸಿಲಿ ಕೆಲಸ ಮಾಡೋರೇ ಬಂದು ನಮ್ಮ ಅಂಗಡಿಲಿ ತಗೋತಾರೆ, ಯಾಕೆಂದರೆ ಪ್ರೈಸು ಕಡಿಮೆ ಇರುತ್ತೆ, ಕ್ವಾಲಿಟಿ ಚೆನ್ನಾಗಿರುತ್ತೆ. ಇದೆಲ್ಲ ಬಂದು ಮೈಸೂರು ಸಿಲ್ಕ್ ಜಾಸ್ತಿ ಇರೋರು ಪ್ಲೈನ್ ಸಿಲ್ಕ್ ತೊಗೊಳ್ಳೋದು. ಪ್ಯೂರ್ ರೇಷ್ಮೆ ಇದು ಆರೂವರೆ ಸಾವಿರ ರೂಪಾಯಿ ಬರುತ್ತೆ, ಹೋಲ್ಸೇಲ್ ಪ್ರೈಸ್ ಇರುತ್ತೆ. ಕಂಚಿದೇ ನೋಡ್ತಾ ಇದ್ರಲ್ಲ, ಕಂಚಿದನ್ನ ಬಿಟ್ಬಿಟ್ಟು ನಿಮಗೆ ಸಾಫ್ಟ್ ಸಿಲ್ಕಲ್ಲಿ ಕೊಡ್ತಾ ಇದ್ದೀನಿ, ಎಕ್ಸ್ಕ್ಲೂಸಿವ್ ಆಗಿರುತ್ತೆ. ಈ ಥರ ಸಾಫ್ಟ್ ಸಿಲ್ಕ್ ಎಲ್ಲ ಬಂದು ನಿಮಗೆ ಏಳುವರೆ ಎಂಟೂವರೆ ಅಲ್ಲಿಂದ ಸ್ಟಾರ್ಟ್ ಆದರೆ, ಪೋಚಂಪಲ್ಲಿ ಬೇಕಂದರೆ ಪೋಚಂಪಲ್ಲಿ ಬರುತ್ತೆ ಸರ್. ವಿಡಿಯೋ ಲೆಂತಿ ಆಗಬಾರ್ದಲ್ವಾ, ಅದಕ್ಕೆ ಏನು ಮಾಡ್ತಾ ಇದ್ದೀನಿ ಗೊತ್ತಾ, ಕಲೆಕ್ಷನ್ನ ಸ್ವಲ್ಪ ಫಾಸ್ಟ್ ಆಗಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಕಡ್ಡಿ ಶಿಫಾನ್ ಅಂತೀವಿ, ಕಡ್ಡಿ ಬನಾರಸ್ ಅಂತೀವಿ, ಅದು ಇದೆ. ನಿಮಗೆ ಸಾಫ್ಟ್ ಸಿಲ್ಕಲ್ಲಿ ಟರ್ನಿಂಗ್ ಬಾರ್ಡರ್ ಬೇಕಾ ನೋಡಿ, ಇವಾಗ ತೋರಿಸ್ತಾ ಇರೋದೆಲ್ಲ ಟರ್ನಿಂಗ್ ಬಾರ್ಡ್ರು. ಟರ್ನಿಂಗ್ ಬಾರ್ಡರ್ ಬೇಕಂದ್ರೆ ಟರ್ನಿಂಗ್ ಬಾರ್ಡರ್ ಸಿಗುತ್ತೆ, ಪ್ರತಿಯೊಂದು ಕಲೆಕ್ಷನ್ಸ್ಗಳು ಸಿಗುತ್ತೆ. ಕಲರ್ ಕಾಂಬಿನೇಷನ್ ಪೇಸ್ಟಲ್ ಬೇಕಾ, ಪೇಸ್ಟಲ್ ಸಿಗುತ್ತೆ ನೋಡಿ. ಈ ಥರ ನಿಮಗೆ ಮಾಮೂಲಿ ಸಾಫ್ಟ್ ಸಿಲ್ಕಲ್ಲಿ ಬಾರ್ಡರ್ ಬಂದು ಬುಟ್ಟ ಬೇಕಾ, ಬರೀ ಆರೂವರೆ ಸಾವಿರ ರೂಪಾಯಿ ಈ ಥರ ಸಿಗುತ್ತೆ.
ನೋಡಿ, ಇವಾಗ ತೋರಿಸ್ತಾ ಇರೋದು ಪೋಚಂಪಲ್ಲಿಲಿ ಕಂಚಿ ಬೋರ್ಡರು. ಈ ಥರ ಬೇಕಾ? ಈ ಥರ ಸಿಗುತ್ತೆ. ಪ್ರತಿಯೊಂದು ಕಲೆಕ್ಷನು ಸಿಗುತ್ತೆ. ಕಂಚಿ ಸೀರೆ ಬ್ರೈಡಲ್ ವೇರು ಎಂಡಿಂಗ್ ವಿಡಿಯೋ ಎಂಡಿಂಗಿಗೆ ಬಂದಿದ್ದೀವಿ. ಇದೆಲ್ಲ ಬಂದು ನಿಮಗೆ ಬರೀ ಕಂಚಿನಲ್ಲಿ ಬ್ರೈಡಲ್ ವೇರ್ ಬೇಕು ಅಂದರೆ ಬರೀ ಒಂಬತ್ತು ಸಾವಿರ ಹತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಬ್ರೈಡಲ್ ವೇರ್ ಎಲ್ಲ ಹೆವಿ ಕಲೆಕ್ಷನ್ಸ್ ಕೊಡ್ತೀವಿ ಸರ್. ಇದೆಲ್ಲ ಶೋರೂಮಲ್ಲಿ ತೊಗೋತೀರ ಅಂದರೆ ನೀವು ಹದಿನೆಂಟು ಹತ್ತೊಂಬತ್ತು ಆ ಥರ ಇರುತ್ತೆ. ಬರೀ ಹನ್ನೆರಡು ಸಾವಿರ ರೂಪಾಯಿಗೆ ಬ್ರೈಡಲ್ ವೇರ್ ಟಿಶ್ಯೂ ಕೊಡ್ತೀವಿ. ನೋಡಿ, ಇದರಲ್ಲಿ ಎಕ್ಸ್ಕ್ಲೂಸಿವ್ ಬೇಕಾ? ಈ ಥರ ಯೂನಿಕ್ ಆಗಿರೋದು ಇದೆಲ್ಲ ಬಂದರೆ ನಿಮಗೆ ಬರೀ ಹದಿನೈದು ಹದಿನಾರು ಆ ಥರ ಆಗುತ್ತೆ. ಇದೆಲ್ಲ ಬಂದು ಸರ್ ಜರಿ ಅದಕ್ಕಿಂತ ಕ್ವಾಲಿಟಿ ಮೋರ್ ಇರುತ್ತೆ. ಬರೀ ಹನ್ನೆರಡು ಹದಿಮೂರಕ್ಕೆ ಬ್ರೈಡಲ್ ವೇರ್ ಟಿಶ್ಯೂ ಸರ್ ಚಿಕ್ಕಪೇಟೆನಲ್ಲೇ ಯಾರು ಕೊಡಲ್ಲ ನಿಮಗೆ. ಆಮೇಲೆ ನೋಡಿ, ನಿಮಗೆ ಧಾರೆ ಸೀರೆ ಬೇಕಾ? ಧಾರೆ ಸೀರೆ ಸಿಗುತ್ತೆ. ಇವಾಗ ಧಾರೆ ಸೀರೆಗಳೆಲ್ಲ ಬಂದು ನಿಮಗೆ ಹದಿನೈದು ಹದಿನಾರು ಆ ರೇಂಜಲ್ಲೂ ಇಟ್ಟಿದ್ದೀವಿ, ಎರಡು ಸಾವಿರ ಮೂರು ಸಾವಿರ ರೂಪಾಯಿ ರೇಂಜಲ್ಲೂ ಇಟ್ಟಿದ್ದೀವಿ. ಈಗ ಧಾರೆ ಸೀರೆ ಅಂದಮೇಲೆ ಹುಡುಗಂಗೆ ನೋಡಿ ರೇಷ್ಮೆ ಪಂಚಶಲ್ಯ ಬೇಕಲ್ವಾ? ರೇಷ್ಮೆ ಪಂಚಶಲ್ಯನೂ ಸಿಗುತ್ತೆ ನಿಮ್ಗೆ ಒಂದೇ ಕಡೆ. ನೋಡಿ, ಬ್ರೈಡಲ್ ವೇರಲ್ಲಿ ಎಕ್ಸ್ಕ್ಲೂಸಿವ್ ಬೇಕು ಅನ್ನೋರಿಗೆ, ಫಾರ್ಟಿ ಕೆ ಫಿಫ್ಟಿ ಕೆ ಬೇಕು ಅನ್ನೋರಿಗೆ ಇದೆಲ್ಲ ಫಾರ್ಟಿ ಕೆ ಫಿಫ್ಟಿ ಕೆ ಕಲೆಕ್ಷನ್ಸ್ಗಳೆಲ್ಲ ಇಟ್ಟಿದ್ದೀವಿ. ನೋಡಿ, ಇವಾಗ ತೋರಿಸ್ತಾ ಇರೋದೆಲ್ಲ ಫಾರ್ಟಿ ಫಿಫ್ಟಿ ಆ ಥರ ಬರುತ್ತೆ ನಿಮಗೆ. ಸರ್, ನಮ್ಮ ಅಂಗಡಿ ಟೈಮಿಂಗ್ಸ್ ಬಂದು ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಸ್ಟಾರ್ಟ್ ಆದರೆ ಏಳುವರೆ ಎಂಟು ಗಂಟೆವರೆಗೂ ಇರ್ತೀವಿ ಸರ್. ಸ್ಯಾಟರ್ಡೆ ಸಂಡೇ ಎಕ್ಸ್ಚೇಂಜ್ ಇರೋದಿಲ್ಲ, ಯಾಕಂದರೆ ಸ್ಯಾಟರ್ಡೆ ಸಂಡೇ ನಿಮಗೂ ಗೊತ್ತು ಚಿಕ್ಕಪೇಟೆ ಎಲ್ಲ ಕ್ರೌಡ್ ಹೆವಿ ಇರುತ್ತೆ. ವೀಕ್ ಡೇಸಲ್ಲಿ ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ. ಎರಡು ಗಂಟೆ ಮೇಲೆ ಬರಬೇಕು. ಸೀರೆ ಓಪನ್ ಮಾಡಬಾರ್ದು ಅಂತ ಹೇಳ್ತೀವಿ, ಯಾಕಂದರೆ ಇದೆಲ್ಲ ಕಾಸ್ಟ್ಲಿ ಸ್ಯಾರೀಸಸ್ ಅಲ್ವಾ? ಇದನ್ನೆಲ್ಲ ಓಪನ್ ಮಾಡಿ ಕಸ್ಟಮರ್ಸು ಸ್ವಲ್ಪ ಹೆಂಗೆ ಬೇಕಂದ್ರೆ ಹಂಗೆ ಹ್ಯಾಂಡ್ಲ್ ಮಾಡಿದ್ರೆ ಸಾರಿ ಕಂಡೀಷನ್ ಇರಲ್ಲ ಸರ್. ಸ್ಕ್ರೀನಲ್ಲಿ ಬರ್ತಾರೋ ನಂಬರ್ಗೆ ವಾಟ್ಸಪ್ ಮಾಡಿ, ಕಾಲ್ ಮಾಡಿ. ಲೊಕೇಶನ್ ಬೇಕಂದರೆ ಲೊಕೇಶನ್ ಕಳಿಸ್ತೀವಿ. ಸೇಮ್ ಡೇ ಡೆಲಿವರಿ ಬೇಕಂದ್ರೆ ಸೇಮ್ ಡೇ ಡೆಲಿವರಿ ಕೊಡ್ತೀವಿ. ನೀವೇನಾದರೂ ಸಿ ಒ ಡಿ ಬೇಕು ಅಂದರೆ ಕೊರಿಯರ್ ಚಾರ್ಜಸ್ ಫಸ್ಟೇ ಪೇ ಮಾಡಬೇಕು. ಕೊರಿಯರ್ ಚಾರ್ಜಸ್ನ ಫಸ್ಟೇ ಪೇ ಮಾಡಿದ್ರೆ ಸಾರಿನ ಕೊರಿಯರ್ ಮಾಡ್ತೀವಿ. ಕೊರಿಯರ್ ಆದಮೇಲೆ ಬೇಕಾದ್ರೆ ಸಾರಿ ಅಮೌಂಟ್ ಪೇ ಮಾಡ್ಬೋದು. ಆ ಥರನೂ ಫೆಸಿಲಿಟೀಸ್ ಇದೆ. ಆಲ್ ಓವರ್ ಇಂಡಿಯಾ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಇದೆ. ನೀವೇನಾದರೂ ಅಮೌಂಟ್ ಪೇ ಮಾಡಿದ್ರೆ ಸೇಮ್ ಡೇ ವಿ ಫಾಸ್ಟರ್ ಡೊನ್ಸೋ ಮಾಡ್ತೀವಿ ನಾವು. ಮೂರು ಅವರ್ ನಾಲ್ಕು ಅವರಲ್ಲಿ ಕಸ್ಟಮರ್ ಕೈಗೆ ಸೀರೆ ಸಿಗಬೇಕು, ಆ ಥರ ಮಾಡ್ಕೊಡ್ತೀವಿ sir. Out of the Bengaluru ಅಂದರೆ ಕ್ಯಾಶ್ ಆನ್ ಡೆಲಿವರಿನೂ ಕೊಡ್ತೀವಿ, ಇಲ್ಲ ಪೇ ಮಾಡಿದ್ರೆ ಸೇಮ್ ಡೇ ಕೊರಿಯರು ಮಾಡ್ತೀವಿ.